ಎಲ್ರಿಗೂ ಶುಭ ಮುಂಜಾನೆ. ಇದೊಂದು ವಿಷಯಾಧಾರಿತ ನಾಟಕವಾಗಿದ್ದು, ಇದು ಡೆಂಗೂ ರೋಗವನ್ನು ಹರಡುವುದು ಮತ್ತು ತಡೆಗಟ್ಟುವ ಕ್ರಮಗಳನ್ನು ಹೇಗೆಂದು ತೋರಿಸುವ ಒಂದು ನಾಟಕ ಪ್ರದರ್ಶನವಾಗಿದೆ. ಇದೀಗ ಪಾಟ್ ಪಾತ್ರಗಳ ಪರಿಚಯ. ನನ್ನ ಹೆಸರು ಸತೀಶ್, ನಾನು ಇಲ್ಲಿ ರಘು ಪಾತ್ರವನ್ನು ನೆರವೇರಿಸುತ್ತಿದ್ದೇನೆ.
ನನ್ನ ಹೆಸರು ಶಾಂತ, ನಾನು ರಘುವರ ಹೆಂಡತಿಯಾಗಿ ಪಾತ್ರ ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಸ್ವಾತಿ ದೇಶಪಾಂಡೆ, ನಾನು ಡಾಕ್ಟರ್ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಶಿಲ್ಪಾ, ನಾನು ಇಲ್ಲಿ ನರ್ಸ್ ಆಗಿ ಪಾತ್ರ ನಿರ್ವಹಿಸುತ್ತೇನೆ.
ನನ್ನ ಹೆಸರು ಸುರೇಖ, ನಾನು ಇಲ್ಲಿ ಸೊಳ್ಳೆಯ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ರೋಜ್ಮಾ, ನಾನು ಇಲ್ಲಿ ಸೊಳ್ಳೆ ಆಗಿದ್ದೀನಿ.
ಸೊಳ್ಳೆಗಳು. ನಾವು ರೋಗವನ್ನು ಹರಡಲು ಬಂದಿದ್ದೇವೆ. ನಾವು ಪ್ರತಿ ಮನೆ ಮನೆಯನ್ನು ಹೊಕ್ಕು ರೋಗವನ್ನು ಹರಡುತ್ತೇವೆ.
ರೌಂಡ್ ಸರ್ಕಲ್.
ಶಾಂತ, ಶಾಂತ, ಯಾಕೆ ಶಾಂತ ಬೇಜಾರಾಗಿ?
ಏನನ್ ಬಿಡ್ರಿ, ಮದುವೆಯಾಗ ನಾಲ್ಕು ವರ್ಷ ಆತು, ಇನ್ನೂ ಮಕ್ಕಳ ಆಗುವಲ್ಲು.
ಏ, ಯಾಕೆ ಚಿಂತೆ ಮಾಡ್ತಿ ಬಿಡ, ದೇವ್ರು ಒಂದಿಲ್ದ ಒಂದಿನ ಕಣ್ ತೆಗಿತಾನಂತ. ಯಾಕೆ ಬೇಜಾರಾಕಿ ನೀನ?
ಅದ ವೇಟ್ ಮಾಡಾಕತ್ತೇನ್ರಿ ನಾನು, ಯಾವಾಗ ವರ ಕೊಡ್ತಾನ ಏನ್ರಿ ಅದೇ.
ಕೊಡ್ತಾನ ಕೊಡ್ತಾನ, ದೇವ್ರು ಕಣ್ ತೆಗಿತಾನ. ಒಳ್ಳೆಯವ್ರಿಗೆ ಒಂದ್ ಸ್ವಲ್ಪ ಲೇಟ್ ಆಗಿ ಕಣ್ ತೆಗೆದ್ರು ಚಲೋ ತಂಗ ತೆಗಿತಾನ. ಯಾಕೆ ವಿಚಾರ ಮಾಡ್ತಿ?
ನೋಡನ್ರಿ ಏನ್ ಮಾಡ್ತಾನ, ಅದೇ ಹಂಗ ಬಿಟ್ಟೈತದೆಲ್ಲ. ಅದೇ ಇಲ್ಲ ಏನ್ರಿ?
ನೋಡಿಲ್ಲ, ನಾ ಹೇಳಿದ್ದಿಲ್ಲ ನಿಂಗ? ನೋಡು, ದೇವ್ರು ಬಾಳ್ ಚಲೋ ಇರ್ತಾನ. ಯಾಕಂದ್ರ ನಮ್ಗ ಬಾಳ್ ವರ್ಷ ಆದ್ಮೇಲೂ ಎಂತ ಬಂಗಾರದಂತ ಮಗು ಕೊಟ್ಟಾನ ನೋಡು.
ಹೌದ್ ಬಿಡ್ರಿ, ಆ ದೇವ್ರಿಗೆ ನಾ ಎಷ್ಟು ಬೈದಿನ ಅಂತಾನ ಅಂದ್ರ ಅವ ಇಂಥ ಬಂಗಾರ ಅಂತ ಪಾಪನ್ ಕೊಟ್ಟೈತಲ್ಲ, ಭಾಳ ಖುಷಿ ಆಗತೈತ್ರಿ ನನಗ.
ಅದಕ್ಕ ನಾವು ಸುಮ್ನ ದೇವ್ರಿಗೆ ಬೈತಿದ್ವಿ ನೋಡ್ ನೀನ್.
ಹೌದ್ರಿ, ನೀವ್ ಹೇಳಿದ್ ನಿಜ ಬಿಡ್ರಿ ಅದ.
ಹಾ, ಏನಿಲ್ಲ ಶಾಂತ, ನಾನು ಒಂದ್ ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ನೀ ಒಂದ್ ಸ್ವಲ್ಪ ಮಗುನ ಹುಷಾರಾಗಿ ನೋಡ್ಕೊ. ಯಾಕಂದ್ರ ಊರಾಗ ಯಾವ್ದೋ ಒಂದ್ ಅದೇನ ಡೆಂಗು ಅಂತ ರೋಗ ಬಂದೈತಂತ, ಅದು ಮಕ್ಕಳಿಗೆ ಬಹಳ ಇದು ಹಾನಿ ಮಾಡಕತ್ತೈತಂತ. ಸ್ವಲ್ಪ ಮಗುನ ನೀವು ಹುಷಾರಾಗಿ ನೋಡ್ಕೊ. ನಾನು ಬೆ- ಇದು ಸಂಜೆಗ್ ಜಲ್ದಿ ಬಂದ್ಬಿಡ್ತೀನಿ ಅಂತ ಕೆಲ್ಸಕ್ಕೆ ಹೋಗಿ.
ಹೌದೇನ್ರಿ? ಆತ್ ಬಿಡ್ರಿ ಹಂಗಿದ್ರ. ನನ್ ನನ್ನ ಪಾಪನ್ ಬಿಟ್ಟು ನಾ ಎಲ್ಲೂ ಹೋಗಂಗಿಲ್ಲ.
ಹಾ, ಚಲೋ ತಂಗ ನೋಡ್ಕೊ. ಬರ್ಲೇ ಶಾಂತ ನಾನು?
ಹೋಗ್ ಬರ್ರಿ, ಹೋಗ್ ಬರ್ರಿ.
ಹಾ, ಬರ್ತೀನಿ.
ಸ್ಟಾರ್ಟ್ ಮಾಡ್ದಿ?
ಹಾ.
ಪಾಪ ಮುಖಂತ ಒಂದಿಷ್ಟು ಕೆಲಸ ಅದಾವು, ಬಡ ಬಡ ಅದು ಎದ್ದೇಳದ್ರಾಗನ ಮುಗಿಸ್ಕೊಂಡ್ಬಿಡೋಣ ಅಂತ. ನಗಬೇಡ.
ಅನ್ನ.
ಶಾಂತ, ಶಾಂತ,
ಏನಾತ್ರಿ?
ಏ ಇದೇನಿದು ಮೈಗೆ, ಇದು ಮಗುವಿನ ಮೈಗೆಲ್ಲ ಕೆಂಪ್ ಕೆಂಪ್ ಆಗ್ಬಿಟ್ಟೈತಲ್ಲ.
ಕೆಂಪಾಗೈತ್ರಿ? ಅಯ್ಯೋ ಹೌದಲ್ರಿ.
ಎಲ್ಲಿ ಹೋಗಿದ್ದಿ ನೀನ್ ಮಗುನ್ ನೋಡ್ಕೊಳೋದ್ ಬಿಟ್ಟ?
ಏನಿಲ್ಲ ಬಿಡ್ರಿ, ಪಾಪ ಮುಕ್ಕೊಂಡಿದ್ದೆ, ನಾ ಕೆಲಸ ಮಾಡಕ್ಕಂತಂದು ಹೋದೆ ರೀ ನಾ ಅಷ್ಟೇ.
ಅಯ್ಯ ಹೌದನ? ಏನ್ ಸೊಳ್ಳೆ ಗಿಳ್ಳಿ ಕಡ್ದಿರ್ಬೇಕೇನ್ ನೋಡು.
ಏನಾಗೈತೆ ಏನ್ರಿ, ಸೊಳ್ಳೆ ಕಡ್ದಿರ್ಬೇಕ್ರಿ ಅದು.
ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚದಕ್ಕ ಹೋಗ್, ಕೊಬ್ಬರಿ ಎಣ್ಣೆ ತಗೊಂಬೋಗು.
ಹಚ್ತೀನಿ ತಡ್ರಿ, ಹಚ್ತೀನಿ ಹಚ್ತೀನಿ ರೀ ನಾ.
ಮರುದಿನ ಬೆಳಗ್ಗೆ.
ಪಾಸ್ ಮಾಡಿ
ರೀ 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 ನೋಡ್ರಿ, ಮಗುಂದ ಮೈಕೈ ಫುಲ್ ಕೆಂಪಾಗ್ಬಿಟ್ಟವು, ಬಾಡಿ ಫುಲ್ ಬಿಸಿ ಆಗ್ಬಿಟ್ಟದ ಅದ್ರದ್ದು.
ಹೇಳ ಹೇಳ. ಹೌದಲ್ಲ, ಏನಾರ ಜ್ವರ ಗಿರ ಬಂದಿರ್ಬೇಕು ನೋಡ ಶಾಂತ.
ಅಲ್ರಿ, ದವಾಖಾನಿಗಾರ ಹೋಗ್ಬರೋಣನ್ರಿ?
ಏ ದವಾಖಾನಿಗೆ ಯಾಕ, ನಂಗ ಆಫೀಸ್ಗೆ ಟೈಮ್ ಆಗೈತಿ, ಕೆಲ್ಸಕ್ಕೆ ಹೋಗ್ಬೇಕು ನಾನು. ನೀನ ಮೊನ್ನೆ ಡಾಕ್ಟರ್ ಕೊಟ್ಟಿದ್ರಲ್ಲ, ಅದ ಹಾಕ್ಬಿಡು ಔಷಧ, ನೋಡೋಣ ಕಡಿಮೆ ಆಕತಿ.
ಅಲ್ರಿ, ಮೊದ್ಲ ರೋಗ ಬಂದದಂತ ಏನೋ ಒಂದು ಹೋಗ್ ಬಂದ್ರ ಚಲೋ ಆಕಿತ್ತ ಏನ?
ಯಾ ನಾನೀಗ ಆಫೀಸ್ಗೆ ಹೋಗಿ ಬರ್ತೀನಿ, ಸಂಜೆಗೂ ನೋಡೋಣ ಅಂತ ತಗೋ, ಹೋಗಿ ಬರೋಣ ಅಂತ.
ಸರಿ ಆಯ್ತು ಬಿಡ್ರಿ.
ಹಾ ಔಷಧ ಹಾಕ.
ಹ್ಞೂ ಆಯ್ತು.
ಹಾ
ಮೂರು ದಿನಗಳ ನಂತರ.
ಶಾಂತ, ಮಗುಗ್ ಜ್ವರ ಕಡಿಮೆ ಆಗಿಲ್ಲನ ಇನ್ನು?
ಏನ್ ಬಿಡ್ರಿ, ಒಟ್ಟ ಕಮ್ಮಿನ ಆಗೋಲ್ದು. ನಾನು ಡಾಕ್ಟರ್ ಕೊಟ್ಟಿದ್ದು ಸಿರಪ್ ಗಿರಪ್ ಎಲ್ಲ ಹಾಕೊಂತಾನ ಅದನ್ನ, ಒಟ್ಟ ಕರ ಕಡಿಮೆನ ಆಗೋಲ್ರಿ.
ಹೌದಾ?
ತಣ್ಣೀರ್ ಪಟ್ಟಿ ಮುಂಜಾಲಿಂದ ಹಾಕೇನ್ ನೋಡ್ರಿ, ಕಮ್ಮಿನ ಆಗೋಲ್ದು ಅದಕ್ಕೆ.
ಅಯ್ಯೋ ಹಂಗಿದ್ರ ಡಾಕ್ಟರ್ ಕಡೆ ಹೋಗ್ಬಿಡು ನಾನು ಈಗ.
ಹೋಗ್ಬಿಡ ನಡ್ರಿ, ನಿಮ್ಗೆ ಅವತ್ತ ಅಂದೆ ಹೋಗೋಣ ಅಂತ, ನೀವರ ಮಾತ ಕೇಳಂಗಿಲ್ಲ.
ಇಲ್ಲ ನಾ ಹೌದು, ನಾನು ಒಂದ್ ಸ್ವಲ್ಪ ಅಲಕ್ತನ ಮಾಡ್ದೆ. ಹೋಗ್ಬಿಡು ನಡಿ ಡಾಕ್ಟರ್ ಕಡೆ, ಸುಮ್ನೆ ಬಿಟ್ಟಂಗೆಲ್ಲ ಬಾಳ ಇದಾಕೈತಿ, ಹೋಗ್ ಬಂದ್ಬಿಡು ನನ್ನ.
ನಡ್ರಿ ಈಗ ಈಗ ಹೋಗ್ಬಿಡಣ ನಡ್ರಿ.
ಬಾ ಸ್ಮಿತ ಬಾ.
ಏನಾಗೈತ್ರಿ?
ಏನಿದ್ರಿ, ಜ್ವರ ಭಾಳ ಬಂದ್ಬಿಟ್ಟವ್ರಿ, ಕಮ್ಮಿನ ಆಗೋಲ್ದು. ಅದಕ್ಕೆ ಡಾಕ್ಟರ್ ಕಡೆ ತೋರ್ಸಕ್ಕಂತಂದು ಬಂದೆ.
ಅದಾರನ್ರಿ ಡಾಕ್ಟರ್?
ಹಾಂ, ಅದಾರ, ಬರ್ರಿ ಬರ್ರಿ.
ಅದಾರ ನಡ್ರಿ.
ಬಾ ಬಾ.
ಬಾ ಶಾಂತ ಬಾ, ಕೂಡ್ರಿ ಕೂಡ್ರಿ.
ನಮಸ್ಕಾರ ರೀ ಡಾಕ್ಟರ್.
ನಮಸ್ತೆ ರೀ ಡಾಕ್ಟ್ರ.
ಡಾಕ್ಟರ್, ಮೂರ್ ನಾಲ್ಕು ದಿನ ಆಯ್ತು ನೋಡ್ರಿ, ಪಾಪುಗೆ ಆರಾಮನ ಇಲ್ಲ, ಜ್ವರ ಬರಕತ್ಬಿಟ್ಟವ್ರಿ, ಒಟ್ಟ ಕಮ್ಮಿನ ಆಗೋಲ್, ಸ್ವಲ್ಪ ನೋಡ್ರಿ.
ಹೌದ್ರಾ? ಮನ್ಯಾಗ ಲಘು ಕರ್ಕೊಂಡ್ ಬರ್ಬೇಕಿಲ್ಲ?
ಏನಿಲ್ರಿ, ಹೋದ ನೀವು ಕೊಟ್ಟಿದ್ದ ಔಷಧ ಹಾಕೊಂತಾನ ಅದೇನ್ರಿ, ಒಟ್ಟ ಕಮ್ಮಿನ ಆಗೋಲ್ಲ ರೀ ಅವು.
ಅವು ಬೇರೆ ಬೇರೆದಕ್ಕ ಬೇರೆ ಬೇರೆ ಔಷಧ ಇರ್ತಾವ, ಎಲ್ಲದಕ್ಕೂ ಒಂದ ಹಾಕೋತ ಕೂತ್ರ ಹೆಂಗ್ ನೀವು?
ಏನನ್ ಬಿಡ್ರಿ, ಅದು ಗೊತ್ತಾಗ್ಲಿಲ್ರಿ ನಮಗ.
ಜ್ವರ ಭಾಳ ಅದಾವು, ಅಡ್ಮಿಟ್ ಮಾಡ್ಕೋಬೇಕಾಗ್ತದ ನಾವು ಮಗುನ.
ಅಡ್ಮಿಟ್ ಮಾಡ್ಕೋಬೇಕ್ರಿ?
ಅಡ್ಮಿಟ್ ಏನ್ರಿ?
ಹೌದ್ರಿ, ಇಲ್ಲಾಂದ್ ಕಂಟ್ರೋಲ್ ಆಗಂಗಿಲ್ರಿ ಜ್ವರ.
ಆಯ್ತು ಬಿಡ್ರಿ, ಅಡ್ಮಿಟ್ ಮಾಡ್ಕೊರಿ. ಎಷ್ಟು ದಿನ ರೀ?
ನೋಡೋಣಂತ್ರಿ, ಪರೀಕ್ಷೆ ಅದು ಮಾಡಿ ಕಡಿಮೆ ಆದಾಗ ಡಿಸ್ಚಾರ್ಜ್ ಮಾಡೋಣಂತ.
ಆತ್ರಿ, ಏನ್ ಮಾಡ್ತೀರಿ ಮಾಡ್ರಿ ಅಂತ, ಒಟ್ಟು ನಮ್ಮ ಮಗು ಜಲ್ದಿ ಆರಾಮ ಆಗ್ಬೇಕು ನೋಡ್ರಿ ಅಷ್ಟೇ.
ಸರಿ, ಒಟ್ಟು ಮಗುನ.
ಆಯ್ತ, ಮಗು ಆರಾಮ್ ಆರಾಮ್ ಮಾಡೋಣಂತ. ನರ್ಸ್ ಕರೆದು ಫಸ್ಟ್ ಟೆಸ್ಟ್ ಬ್ಲಡ್ ಟೆಸ್ಟ್ ಮಾಡ್ಸೋಣಂತ್ರಿ.
ಆಯ್ತು
ಶಿಲ್ಪ,
ಹಾಂ ರೀ.
ಆ ಮಗುಗ ಭಾಳ ಜ್ವರ ಬಂದ್ಬಿಟ್ಟದ, ಬ್ಲಡ್ ಟೆಸ್ಟ್ ಮಾಡ್ರಿ ಫಸ್ಟ್, ನೋಡೋಣಂತ ಏನಾಗ್ಯದ ಗೊತ್ತಾಗ್ತದ ಅಂದ್ರ.
ಹಾಂ, ಆಯ್ತು.
ನೋಡುವ, ಅದೇನೋ ಬ್ಲಡ್ ಟೆಸ್ಟ್ ಅಂತ ಬಡ ಬಡ ಮಾಡಿ ಮುಗಿಸ್ಬಿಡು, ನಮ್ಮ ಮಗು ಜಲ್ದಿ ಆರಾಮಾದ್ರೆ ಸಾಕಾಗುತ್ತೆ.
ಹ್ಮ್
ಮೇಡಮ್
ಹಾ, ರಿಪೋರ್ಟ್ ಬಂತ್ರಿ.
ನೋಡ್ರಿ ಇಲ್ಲಿ ಏನಾಗೈತೆ ನೋಡ್ರಿ.
ಅಯ್ಯೋ, ಡೆಂಗು ಪಾಸಿಟಿವ್ ಬಂದದ್ರಿ ಮಗುಗ, ಭಾಳ ಡೇಂಜರ್ ರೀ ಇದು.
ಅಯ್ಯೋ, ಡೆಂಗ್ಯೂ ಬಂದೈತ್ರಿ?
ಡೆಂಗು ಬಂದೈತ್ರಿ?
ಹೌದ್ರಿ.
ಅದನ್ರಿ ಊರಾಗ ಏನ ಬಂದದಂತಲ್ಲ, ಅದ ಅನ್ರಿ.
ಹೌದ್ ನೋಡ್ರಿ, ಅದ ಬಂದದ್ರಿ ನಿಮ್ ಮಗುಗೂ. ಅದಕ್ಕ ಹೇಳೋದ್ರಿ, ಸ್ವಲ್ಪ ಲಕ್ಷಣ ಕಾಣ್ತಂತಂದ್ರ ಆಸ್ಪತ್ರೆ ಕರ್ಕೊಂಬರ್ರಿ ಅಂತ ಅನ್ನೋದ್ರಿ ನಿಮಗ.
ಏನ್ ಲಕ್ಷಣ ಕಾಣ್ತಾವ ಅದು ಗೊತ್ತಾಗ್ಲಿಲ್ರಿ ಸರ್ ನಮ್ಗೆ.
ಈಗ ನೋಡ್ರಿ, ಭಾಳ ಸೀರಿಯಸ್ ಅದ್ರಿ ಕಂಡೀಷನ್. ಇಲ್ಲೇ ಅಡ್ಮಿಟ್ ಮಾಡ್ಕೋತೀವಂತ್ರಿ ನಾವು.
ಹ್ಞೂ
ನಮ್ ಕೈಲಿ ಏನಾಗ್ತಂತ ಚಿಕಿತ್ಸೆ ಕೊಡ್ತೀವಂತ, ಮುಂದೆ ಏನಾಗ್ತದ ನೋಡೋಣಂತ.
ಆಯ್ತು ರೀ, ಹೆಂಗಾರ ಮಾಡಿ ನನ್ನ ಮಗನ ಉಳಿಸ್ಕೊಟ್ಬಿಡ್ರಿ ಸಾಕು.
ಸರಿ, ಅಡ್ಮಿಟ್ ಮಾಡ್ಕೊರಿ, ಉಳಿಸ್ಕೊಡ್ರಿ.
ಆಯ್ತು, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಆಮೇಲೆ ದೇವ್ರಿಗೆ ಬಿಟ್ಟಿದ್ರಿ.
ಸರಿ.
ಶಿಲ್ಪಾ, ನರ್ಸ್ ಇವ್ರ ಸ್ವಲ್ಪ ಅಡ್ಮಿಟ್ ಮಾಡ್ಕೊಂಬಿಡಿ ಮಗುನ, ಟ್ರೀಟ್ಮೆಂಟ್ ಇವಾಗ ನಾನೇ ಸ್ಟಾರ್ಟ್ ಮಾಡೋಣಂತೆ.
ಹಾಂ ರೀ ಮೇಡಮ್. ಆಯ್ತು, ಬರ್ರಿ.
ಸ್ಮಿತಾ, ನೀ ಅಡ್ಮಿಟ್ ಮಾಡ್ಸು, ನಮ್ಮ ಮನೆಗೆ ಹೋಗಿ ಅರ್ಬಿ ಗಿರ್ಬಿ ತಗೊಂಬರ್ತೀನಿ ಅಂತ.
ಸರಿ ಆಯ್ತು
ಮಧ್ಯರಾತ್ರಿ ಹನ್ನೆರಡು ಗಂಟೆ.
ರೀ. ನರ್ಸ್,
ಏನಾಯ್ತು?
ಪಾಪು ಯಾಕಮ್ಮ? ಹೌದಲ್ರಿ,
ತಡಿ ಒಂದು ನಿಮಿಷ, ಡಾಕ್ಟರ್ನ ಕರ್ಕೊಂಬರ್ತೀನಿ.
ಕರೀರಿ ಡಾಕ್ಟರ್ನ ಜಲ್ದಿ, ಯಾಕೋ ಮಗು
ಡಾಕ್ಟರ್, ಡಾಕ್ಟರ್,
ಹಾ, ಏನಾಯ್ತ್ರಿ ನರ್ಸ್?
ಏನೋ ಉಸಿರಾಡವಂತೆ.
ನೀವು ನೋಡ್ರಿ ಉಸಿರಾಡನ ವಲ್ದ್ರಿ,
ಹೌದು,
ಮಗು ಯಾಕೋ ಏನು ಮೂಮೆಂಟ್ ಮಾಡೋಲ್ಲ ನೋಡ್ರಿ.
ಯಾಕೆ, ಏನಾಯ್ತು?
ಏನು ಮೂಮೆಂಟ್ ಮಾಡಾತಿಲ್ರಿ.
ಸರಿ, ನೋಡೋಣ. ಸರಿ, ಜ್ವರ ಭಾಳ ಇದ್ದಿದ್ ಕಾರಣ ನಿಮ್ಮ ಮಗು ತೀರ್ಕೊಂಡ್ಬಿಟ್ಟಿದೆ.
ಏನೋ ತೀರ್ಕೊಂತ್ರಿ
ತೀರ್ಕೊಂತ್ರಿ?
ಹೌದ್ರಿ.
ಭಾಳ ದಿನದ ಮೇಲೆ ಆಗಿದ್ದು ರೀ ಡಾಕ್ಟ್ರ.
ನಿಮ್ಗೆ ಅದಕ್ಕ ಹೇಳ್ತದ್ರಿ, ಮೊದ್ಲೇಕ ಏನಾದ್ರು ಲಕ್ಷಣ ಕಂಡ್ರ ವಾಂತಿ ಭೇದಿ ಆಗಿರ್ಬೋದು, ಜ್ವರ ಆಗಿರ್ಬೋದು, ಶೀತ ಆಗಿರ್ಬೋದು, ಹೊಟ್ಟೆ ನೋವು ಆಗಿರ್ಬೋದು, ಹೀಗೆ ನಿಮ್ಗೆ ಲಕ್ಷಣಗಳು ಕಂಡ ಕೂಡಲೇ ನೀವು ಆಸ್ಪತ್ರೆಗೆ ಇದನ್ನ ಮಾಡ್ಬೇಕು.
ಡಾಕ್ಟರ್? ನೋಡ್ರಿ ಇನ್ನೊಂದ್ಸತಿ ಚಂದಾಗರ ನೋಡ್ರಿ.
ಇನ್ನೊಂದ್ಸತ ನೋಡ್ರಿ ಡಾಕ್ಟ್ರೇ,
ಎಲ್ಲ ನೋಡಿದೆ, ನಿಮ್ಗೆ ಮೊದ್ಲೇಕ ನಾನು ಹೇಳಿದ್ದೆ ಬಂದಾಗೆ ನಿಮ್ದು ಜ್ವರ ಭಾಳ ಇದೆ ಮಗುಗೆ ಅಂತಂದ.
ಭಾಳ ವರ್ಷದ ಮೇಲೆ ಆಗಿತ್ತು ನೋಡ್ರಿ ಡಾಕ್ಟ್ರೆ, ಬಂಗಾರದಂತ ಕೂಸು.
ನಿಮ್ಗೆ ಅದಕ್ಕೆ ಹೇಳ್ದೆ, ನಾವು ಮೊದ್ಲೇಕ ಅಡ್ಮಿಟ್ ಮಾಡಿದ್ರೆ ಈ ಪರಿಸ್ಥಿತಿಗೆ ನಿಮ್ಮ ಮಗು ಬರ್ತಾನೆ ಇರ್ಲಿಲ್ಲ. ನಿಮ್ಮ ಡೆಂಗು ಮೊದ್ಲೇಕ ಮೊದ್ಲೇ ಮಾರಣಾಂತಿಕ ರೋಗ ಆಗಿತ್ತು. ಇದು ಬಹಳ ಮಗುವಿಗೆ ಬಹಳ ಡೇಂಜರ್ ಇದೆ ಇದು.
ಬೇರೆ ದವಾಖಾನಿಗಾರ ಹೋಗಂದ್ರ ಹೋಗ್ತೀರಿ, ನಮ್ಮ ಹೆಂಗಾರ ಮಾಡಿ ಮಗು ಉಳಿಸ್ಕೊಡ್ರಿ.
ಇವಾಗ ಏನಿದ್ರು ನಮ್ಮ ಪ್ರಯತ್ನ ನಾವು ಮಾಡಿದೀವಿ ಶಾಂತ.
ಅಯ್ಯೋ, ಭಾಳ ವರ್ಷದ ಮೇಲೆ ಮಕ್ಳಾಗ್ಬಿಟ್ಟಿದ್ವು, ಇದ್ದಿದ್ದು ಒಂದು ಉಳ್ಸ್ಕೊಳಕ್ ಆಗ್ಲಿಲ್ರಿ.
ನಮ್ಮ ನನ್ನ ಲಗ್ ನೆಗ್ಲಿಜೆನ್ಸಿದಿಂದನ ಇದಾತು. ನೀ ಅವತ್ತು ಹೇಳ್ದಾಗ ನಾನು ಮಗುನ ಕರ್ಕೊಂಬರ್ಬೇಕಾಗಿತ್ತು.
ನಿಮ್ಗೆ ಅದಕ್ಕೆ ಮನೆಯಲ್ಲಿ ಎಲ್ಲ ಸುತ್ತಮುತ್ತ ನಿಮ್ಮ ವಾತಾವರಣ ಎಲ್ಲ ಸ್ವಚ್ಛತೆಯನ್ನ ಕಾಪಾಡ್ರಿ ಅಂತಂತ ಹೇಳೋದು. ಮ ಸಣ್ಣ ಮಗು ಇರೋದ್ರಿಂದ ನೀವು ಇನ್ನೂ ಹೆಚ್ಚಾಗಿ ಕಾಳಜಿ ತಗೊಂಡು ಅದನ್ನ ನೋಡ್ಕೋಬೇಕಾಗತ್ತೆ.
ನೋಡ್ರಿ, ಇದೇ ರೀತಿಯಾಗಿ ಎಷ್ಟೋ ಮಕ್ಕಳು ಒಂದು ನಾಲ್ಕರಿಂದ ಐದರಿಂದ ವರ್ಷದೊಳಗೆ ನೋಡ್ರಿ, ಇದೇ ರೀತಿಯಾಗಿ ಎಷ್ಟೋ ಮಕ್ಕಳು ಒಂದು ನಾಲ್ಕರಿಂದ ಐದು ವರ್ಷದ ಮಕ್ಕಳು ಎಷ್ಟೋ ಮಕ್ಕಳು ಡೆಂಗು ರೋಗದಿಂದ ಮೃತಪಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಪಾಲಕರ ನಿರ್ಲಕ್ಷ್ಯ ಮತ್ತೆ ಆ ರೋಗದ ಲಕ್ಷಣಗಳು ಗೊತ್ತಾಗದೇ ಇರೋದು. ಆದ್ದರಿಂದ ನಮ್ಮ ಮನೆಯ ಸುತ್ತಮುತ್ತಲಿರುವಂಥ ಎಲ್ಲ ವಾತಾವರಣವನ್ನ ಸ್ವಚ್ಛ ಸ್ವಚ್ಛವಾಗಿಟ್ಕೊಂಡು ಮನೆ ಮುಂದ್ಗಡೆ ಯಾವುದೇ ರೀತಿಯಾದಂಥ ನೀರುಗಳು ನಿಲ್ಲದೆ ನೀರು ನಿಲ್ಲದೆ ಇರುವಂಥ ಹಾಗೆ ನೋಡ್ಕೋಬೇಕು. ಯಾಕಂದ್ರೆ ಅಲ್ಲೇ ಸೊಳ್ಳೆಗಳು ವಾಸ ಮಾಡೋದ್ರಿಂದ ಏನಾಗುತ್ತೆ, ಈ ಡೆಂಗು ರೋಗ ಹರಡಲಿಕ್ಕೆ ಸಾಧ್ಯ ಆಗ್ತೈತಿ. ಆದ್ರಿಂದ ಎಲ್ಲರೂ ಈ ಡೆಂಗು ರೋಗದ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸೋಣ. ಧನ್ಯವಾದ.